ಮುದ್ರಾ ಯೋಜನೆ ಎಂದರೇನು? ಮುದ್ರಾ ಯೋಜನೆ ಕಂಪ್ಲೀಟ್ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಬೇಕಾದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. Pradhanmantri Mudra Yojana ದೇಶದ ಸೂಕ್ಷ್ಮ ವ್ಯವಹಾರ ವ್ಯಾಪಾರ ಘಟಕಗಳ ಅಭಿವೃದ್ಧಿ ಹಾಗೂ ಅವುಗಳಿಗೆ ಆರ್ಥಿಕ ನೆರವು ನೀಡಲು ಸ್ಥಾಪಿತವಾದ ಕೇಂದ್ರ ಸರ್ಕಾರದ ಅಧೀನ ಸಂಸ್ಥೆ Micro Unit Development of Refinance Agency Mudra. ಎರಡು ಸಾವಿರದ ಹದಿನಾರನೇ ಇಸ್ವಿ ಹಣಕಾಸು ಬಜೆಟ್ ಮಂಡನೆಯ ಸಂದರ್ಭದಲ್ಲಿ ಕೇಂದ್ರ ಹಣಕಾಸಿನ ಸಚಿವರು ಮುದ್ರಾ ಯೋಜನೆಯನ್ನು ಘೋಷಣೆ ಮಾಡಿದರು. ಮುದ್ರಾ ಯೋಜನೆಯ ಉದ್ದೇಶ ಏನಪ್ಪಾ ಅಂದರೆ, ನಂಬರ್ ಒಂದು, ಸಣ್ಣ ಮತ್ತು ಅತಿ ಸಣ್ಣ ಉದ್ಯಮಿಗಳಿಗೆ ಹಣಕಾಸು ಒದಗಿಸುವುದಕ್ಕಾಗಿ. ನಂಬರ್ ಎರಡು, ಎಲ್ಲ ಕಿರು ಬಂಡವಾಳ ಸಂಸ್ಥೆಗಳು ಮತ್ತು ಸಂಬಂಧಿತ ಘಟಕಗಳನ್ನು ನೋಂದಾಯಿಸುವುದು ಮತ್ತು ನಂತರ ಅದನ್ನು ನಿಯಂತ್ರಿಸುವುದು ಉದ್ದೇಶವಾಗಿದೆ. ನಂಬರ್ ಮೂರು, ಸಣ್ಣ ಉದ್ಯಮಗಳನ್ನು ಅಭಿವೃದ್ಧಿಪಡಿಸಲು ಮತ್ತು ಮತ್ತಷ್ಟು ಬೆಳೆಯಲು ಸಹಾಯ ಮಾಡಲು. ನಂಬರ್ ನಾಲ್ಕು, ಸಣ್ಣ ವ್ಯಾಪಾರವನ್ನು ನಿರ್ಮಿಸಲು ಮತ್ತು ವಿಸ್ತರಿಸಲು ಕಡಿಮೆ ಆದಾಯದ ಗುಂಪುಗಳಿಗೆ ಸಹಾಯ ಮಾಡುವುದು. ಎಸ್ ಸಿ ಎಸ್ ಟಿ ಸಾಲದ ಆದ್ಯತೆಯನ್ನು ಒದಗಿಸಲು ವ್ಯಾಪಾರ ಉತ್ಪಾದನೆ ಮತ್ತು ಸೇವೆಯೊಂದಿಗೆ ವ್ಯವಹರಿಸುತ್ತಿರುವ ಎಲ್ಲ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳನ್ನು ನಿಯಂತ್ರಿಸುವುದಕ್ಕಾಗಿ. ಸಣ್ಣ ಪುಟ್ಟ ವ್ಯಾಪಾರಗಳಿಗೆ ಮೈಕ್ರೋ ಫೈನಾನ್ಸ್ಗಳು ಅತಿ ಹೆಚ್ಚು ಬಡ್ಡಿ ದರದಲ್ಲಿ ಸಾಲವನ್ನು ನೀಡಿ ಅವರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವುದನ್ನು ಕಂಡು ಅವರಿಗೆ ಸಹಾಯ ಮಾಡುವ ಉದ್ದೇಶದಿಂದ ಮುದ್ರಾ ಯೋಜನೆಯನ್ನು ಜಾರಿ ಮಾಡಲಾಯಿತು. ಮುದ್ರಾ ಯೋಜನೆ ಒಳಗೆ ಮೂರು ರೀತಿಯ ಸಾಲಗಳಿವೆ: ಶಿಶು, ಕಿಶೋರ, ತರುಣ ಅಂತ. ಒಂದು, ಶಿಶು ಸಾಲ. ಇದರೊಳಗೆ ಐವತ್ತು ಸಾವಿರ ರೂಪಾಯಿಗಳವರೆಗೆ ಸಾಲ ನೀಡಲಾಗುತ್ತದೆ. ಕಿಶೋರ್ ಸಾಲ ಯೋಜನೆ ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ಹಾಗೂ ಐದು ಲಕ್ಷಕ್ಕಿಂತ ಕಡಿಮೆ ಸಾಲ. ಇದು ಅವರ ಸಿಬಿಲ್ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತದೆ. ತರುಣ್ ಸಾಲ ಯೋಜನೆ, ಇದು ಐದು ಲಕ್ಷಕ್ಕೆ ಮೇಲ್ಪಟ್ಟು ಹಾಗೂ ಹತ್ತು ಲಕ್ಷ ರೂಪಾಯಿವರೆಗೆ ಸಾಲ ಕೊಡಲಾಗುತ್ತದೆ. ಅರ್ಜಿದಾರನ ಕ್ರೆಡಿಟ್ ಇತಿಹಾಸವನ್ನು ಗಮನದಲ್ಲಿ ಇಟ್ಟುಕೊಂಡು ಬಡ್ಡಿ ದರವು ಬ್ಯಾಂಕ್ ಮೇಲೆ ಅವಲಂಬಿತವಾಗಿರುತ್ತದೆ. ಒಟ್ಟಾರೆ ಇಪ್ಪತ್ತೊಂದು ಸಾರ್ವಜನಿಕ ವಲಯದ ಬ್ಯಾಂಕುಗಳು, ಮೂವತ್ತಾರು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು, ಹದಿನೆಂಟು ಖಾಸಗಿ ವಲಯದ ಬ್ಯಾಂಕುಗಳು, ಮೂವತ್ತೈದು ಬ್ಯಾಂಕ್ ಅಲ್ಲದೆ ಹಣಕಾಸಿನ ಕಂಪನಿಗಳು ಎನ್ ಬಿ ಎಫ್ ಸಿ, ಇಪ್ಪತ್ತೈದು ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ಎಂ ಎಫ್ ಐ, ನಲವತ್ತೇಳು ಎನ್ ಬಿ ಎಫ್ ಸಿ ಸಹಕಾರಿ ಬ್ಯಾಂಕ್ಗಳು, ಆರು ಸಣ್ಣ ಹಣಕಾಸಿನ ಬ್ಯಾಂಕುಗಳು. ಇದೀಗ ಈ ಸಾಲವನ್ನು ವಿತರಿಸಲು ಆಯ್ಕೆ ಮಾಡಲಾದ ಯೋಜನೆಯಡಿಯಲ್ಲಿ ಅರವತ್ತು ಪ್ರತಿಶತ ಸಾಲವು ಶಿಶು ಯೋಜನೆ ಒಳಗೆ ನೀಡಬೇಕೆನ್ನುವ ಉದ್ದೇಶವಾಗಿದೆ. ನಲವತ್ತು ಪರ್ಸೆಂಟ್ ಸಾಲವು ಕಿಶೋರ ಮತ್ತು ತರುಣ ಯೋಜನೆ ಒಳಗೆ ನೀಡಲಾಗುತ್ತದೆ. ಜನಸಾಮಾನ್ಯರು ಯಾವ ಉದ್ದೇಶ ಸಲುವಾಗಿ ಈ ಸಾಲವನ್ನು ಪಡೆಯಬಹುದು ಅಂದರೆ ವಾಣಿಜ್ಯ ವಾಹನ ಸಾಲ, ಸಾರಿಗೆ ವಾಹನ ಸಾಲ, ವರ್ಕಿಂಗ್ ಕ್ಯಾಪಿಟಲ್ ಸಾಲ, ಸಸ್ಯ ಮತ್ತು ಯಂತ್ರೋಪಕರಣ ಸಾಲ, ಕೃಷಿ ಸಂಬಂಧಿತ ಕೃಷಿಯೇತರ ಆದಾಯದ ಚಟುವಟಿಕೆಗಳಿಗೆ ಸಾಲ, ವ್ಯಾಪಾರಿಗಳು ಮತ್ತು ಅಂಗಡಿಯವರಿಗೆ ವ್ಯಾಪಾರಿ ಸಾಲಗಳು. ಈ ಎಲ್ಲ ರೀತಿಯ ಉದ್ದೇಶಗಳಿಗೆ ಸಾಲವನ್ನು ಕೇಳಬಹುದು. ಈ ಎಲ್ಲ ರೀತಿಯ ಸಾಲವನ್ನು ಪಡೆದುಕೊಳ್ಳಬೇಕಾದರೆ ನಿಮಗೆ ಬೇಕಾಗುವ ಡಾಕ್ಯುಮೆಂಟ್ಸ್ಗಳು: ಗುರುತಿನ ಆಧಾರ್ ಕಾರ್ಡ್, ವ್ಯಾಪಾರ ಗುರುತಿನ ಪುರಾವೆ, ವಿಳಾಸ ಪುರಾವೆ, ಸಂಬಂಧಿತ ಪ್ರಮಾಣ ಪತ್ರಗಳು, ಆರು ತಿಂಗಳ ಅಕೌಂಟ್ ಸ್ಟೇಟ್ಮೆಂಟ್, ಕಳೆದ ಎರಡು ವರ್ಷಗಳ ಬ್ಯಾಲೆನ್ಸ್ ಶೀಟ್ ಜೊತೆಗೆ ಆದಾಯ ತೆರಿಗೆ ರಿಪೋರ್ಟ್. ಹಾಗಾದರೆ ಈ ಸಾಲವನ್ನು ಯಾರ್ಯಾರು ಪಡೆದುಕೊಳ್ಳಬಹುದು? ಆಟೋ ರಿಕ್ಷಾಗಳನ್ನು ಓಡಿಸುವವರು, ತ್ರಿಚಕ್ರ ವಾಹನ ಓಡಿಸುವವರು, ಸಣ್ಣ ಸರಕು ಸಾಗಾಣಿಕೆ ವಾಹನ, ಟಾಟಾ ಏಸಿ, ಟ್ಯಾಕ್ಸಿ, ಇ ರಿಕ್ಷಾಗಳು ಮುಂತಾದವುಗಳ ಬಗ್ಗೆ ಕೇಳಬಹುದು. ಮತ್ತು ಟ್ರ್ಯಾಕ್ಟರ್, ಪವರ್ ಟಿಲ್ಲರ್, ಟ್ರಾಲಿ ವಾಣಿಜ್ಯ ಉದ್ದೇಶಗಳಿಗಾಗಿ, ಔಷಧಿ ಅಂಗಡಿಗಳು, ಟೈಲರಿಂಗ್ ಶಾಪ್ಗಳು, ಬ್ಯೂಟಿ ಪಾರ್ಲರ್ಗಳು, ಸೈಕಲ್ ಶಾಪ್ಗಳು, ಟಿ ವಿ ರಿಪೇರಿ ಅಂಗಡಿಗಳು, ಮೋಟಾರ್ ಸೈಕಲ್ ರಿಪೇರಿ ಅಂಗಡಿಗಳು, ಕೊರಿಯರ್ ಏಜೆಂಟ್ಗಳು, ಡಿ ಬಿ ಟಿ ಏಜೆಂಟ್ಗಳು, ಫೋಟೋಗ್ರಾಫರ್ಗಳು ಇತ್ಯಾದಿ ಎಲ್ಲರೂ, ಕಿರಾಣಿ ಅಂಗಡಿದವರು, ಉಪ್ಪಿನಕಾಯಿ ತಯಾರು ಮಾಡುವವರು, ಆಚಾರಿ ಅಂದರೆ ಬಡಗಿಯವರು, ಐಸ್ ತಯಾರಿಕೆಯವರು, ಹಲವಾರು ರೀತಿಯ ಉದ್ಯಮಿಗಳು, ವ್ಯಾಪಾರಿಗಳು ಈ ಸಾಲವನ್ನು ಕೇಳಬಹುದು. ಈ ವಿಡಿಯೋ ಎಲ್ಲರ ಹೆಸರು ಹೇಳಿದರೆ ಈ ವಿಡಿಯೋ ಭಾಳ ಉದ್ದವಾಗುತ್ತದೆ. ಅದನ್ನು ನಾವು ಶಾರ್ಟ್ಕಟ್ಟಲ್ಲಿ ಮಾಡಿದ್ದೇನೆ. ಈ ಎಲ್ಲ ನಾನು ತಿಳಿಸಿದಂತಹ ಉದ್ಯಮಿಗಳು ಮುದ್ರಾ ಯೋಜನೆ ಒಳಗೆ ಸಾಲವನ್ನು ಬ್ಯಾಂಕಿಗೆ ಹೋಗಿ ಪಡೆದುಕೊಳ್ಳಬಹುದು. ತಿಳಿಸಿದಂಥ ಮಾಹಿತಿ ನಿಮಗೆ ಸರಿ ಅನಿಸಿದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದರೆ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದರ ಬಗ್ಗೆ ಸಂಕ್ಷಿಪ್ತವಾದ ಇನ್ನೊಂದು ವಿಡಿಯೋವನ್ನು ಮಾಡಿ ಮಾಹಿತಿ ನೀಡುತ್ತೇನೆ.